Hello, hi, ನಮಸ್ಕಾರ. Welcome to food media. ನಾನು ಶರತ್ ಕುಮಾರ್. ಸ್ನೇಹಿತರೆ, ನೀವೇನಾದರೂ ನಿಮ್ಮ ಚರ್ಮ ಸಮಸ್ಯೆಗೆ ಒಂದು ಪರಿಹಾರವನ್ನು ಹುಡುಕ್ತಾ ಇದ್ದರೆ, ಹಾಗೆಯೇ 90% ಮಹಿಳೆಯರಿಗೆ ಕಾಡುವಂಥ ಒಂದು ಚರ್ಮ ಸಮಸ್ಯೆಯು ಕೂಡ ಈ ಒಂದು ಮಾಹಿತಿ ಬಹಳ ಉಪಯೋಗ ಆಗುತ್ತೆ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ತಮ್ಮ ತ್ವಚೆ ಚೆನ್ನಾಗಿರಬೇಕು, ತಾನು ಚೆನ್ನಾಗಿ ಕಾಣಬೇಕು ಅಂತ ಹೇಳಿ ನಾವು ಬೇರೆ ಬೇರೆ ರೀತಿಯ ಸೌಂದರ್ಯವರ್ಧಕಗಳಾಗಲಿ, ಡ್ರೆಸ್ ಆಗಲಿ, ಹೇರ್ ಸ್ಟೈಲ್ ಆಗಲಿ, ಅಥವಾ ನಾವು ಉಪಯೋಗ ಮಾಡುವಂಥ ಆಭರಣಗಳಾಗಲಿ, ತುಂಬ ರೀತಿಯ ಅಲಂಕಾರಗಳನ್ನ ಮಾಡಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಯಾರೇ ಆಗಲಿ ತಾನು ಸುಂದರವಾಗಿ ಕಾಣಬಾರ್ದು ಅಂತ ಹೇಳಿ ಅಪೇಕ್ಷೆ ಪಡೋದಿಲ್ಲ. ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಕಾಣಬೇಕು ಅಂತ ಹೇಳಿ, ಹಾಗೆಯೇ ಯಾವುದಾದ್ರು ಒಂದು ಫಂಕ್ಷನಿಗೆ ಹೋದಾಗ ತಾನು ಎದ್ದು ಕಾಣಬೇಕು, ತನ್ನನ್ನೆಲ್ಲ ಗಮನಿಸಬೇಕು ಅಂತ ಹೇಳಿ ಪ್ರತಿಯೊಬ್ಬರು ಕೂಡ ಅಂದ್ಕೊಳ್ಳೋದು ಸಾಮಾನ್ಯ. ಇದು ತಪ್ಪು ಕೂಡ ಅಲ್ಲ. ನನ್ನ ಬಗ್ಗೆ ನಾನೇ ಕಾಳಜಿ ವಹಿಸಬೇಕೇ ಹೊರತು ನನ್ನ ಬಗ್ಗೆ ಇನ್ನೊಬ್ಬರು ಕಾಳಜಿ ವಹಿಸಲಿಕ್ಕೆ ಆಗೋದಿಲ್ಲ. ನನ್ನ ಆರೋಗ್ಯ ಆಗಲಿ ಅಥವಾ ಬಾಹ್ಯ ಸೌಂದರ್ಯವಾಗಲಿ ಪ್ರತಿಯೊಂದರ ಬಗ್ಗೆ ನಾನೇ ಗಮನವನ್ನು ವಹಿಸಬೇಕಾಗತ್ತೆ. ನಾವು ನಮ್ಮ ಸೌಂದರ್ಯವನ್ನು ಹೆಚ್ಚು ಮಾಡಬೇಕು ಅಂತ ಹೇಳಿ ನಾನಾ ರೀತಿಯ ಉತ್ಪನ್ನಗಳನ್ನ ಉಪಯೋಗ ಮಾಡ್ತೀವಿ. ಆದರೆ ಮಾರ್ಕೆಟಲ್ಲಿ ಸಿಗುವಂತಹ ಉತ್ಪನ್ನಗಳಲ್ಲಿ 90% ಕೆಮಿಕಲ್ ಆಗಿರುತ್ತೆ. ನಾವು ನ್ಯಾಚುರಲ್ ಆಗಿರುವಂತಹ ಉತ್ಪನ್ನಗಳನ್ನು ಮರೆತೇ ಬಿಟ್ಟಿದ್ವಿ. ನ್ಯಾಚುರಲ್ ಆಗಿ ನಾವು ಯಾವುದನ್ನು ಕೂಡ ಮಾಡ್ತಾನೇ ಇಲ್ಲ. ಇದಕ್ಕೆ ಕಾರಣ ಇನ್ನೊಂದಿದೆ. ನಾವು ಉಪಯೋಗ ಮಾಡುವಂಥ ಉತ್ಪನ್ನಗಳು ನಮಗೆ ಕ್ವಿಕ್ಕಾಗಿ ರಿಸಲ್ಟ್ ಕೊಡಬೇಕು. ಇವತ್ತು ನಾನು ಯೂಸ್ ಮಾಡಿದ್ರೆ ನಾಳೆ ನನಗೆ ಆ ರಿಸಲ್ಟ್ ಬಂದಿರಬೇಕು, ನನ್ನ ಸೌಂದರ್ಯ ನಾಳೆ ಹೆಚ್ಚಾಗಿರಬೇಕು. ಆದರೆ ಅದರಿಂದ ಮುಂದೆ ಬರುವಂತಹ ಆರೋಗ್ಯ ಸಮಸ್ಯೆಗಳ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. ಸ್ನೇಹಿತರೆ, ನಿಮ್ಮಲ್ಲಿ ಬಹಳಷ್ಟು ಮಹಿಳೆಯರಿಗೆ ಸೆಲ್ಯುಲೈಟ್ ಅನ್ನೋ ಒಂದು ಚರ್ಮ ಸಮಸ್ಯೆ ಇದೆ. ಇದು ಸಮಸ್ಯೆ ಅಂತ ಹೇಳಲಿಕ್ಕಾಗೋದಿಲ್ಲ, ಆದರೆ ನಮ್ಮನ್ನು ಮುಜುಗರಕ್ಕೆ ಒಳಪಡಿಸುವಂಥ ಒಂದು ಚರ್ಮ ಸಮಸ್ಯೆ. ನಾನಿವತ್ತು ನಿಮಗೊಂದು ಉತ್ಪನ್ನವನ್ನು ತಂದಿದ್ದೀನಿ. ಇದನ್ನು ನೀವು ಉಪಯೋಗ ಮಾಡೋದ್ರಿಂದ ಸೆಲ್ಯುಲೈಟ್ ಅಂತ ಸಮಸ್ಯೆ ಆಗಿರಲಿ, ಹಾಗೆಯೇ ಸನ್ಬರ್ನ್ ಆಗಿರಲಿ, ಅಥವಾ ಅನೇಕ ಚರ್ಮ ಸಮಸ್ಯೆಗಳಿಗೆ ಇದು ಪರಿಹಾರವಾಗಬಹುದು. ಆ ಉತ್ಪನ್ನ ಯಾವುದು, ಅದನ್ನು ಯಾವ ರೀತಿ ಯೂಸ್ ಮಾಡೋದು ಪ್ರತಿಯೊಂದು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡು ನಮ್ಮ ಇದೇ ರೀತಿಯ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ಪಡಿಬೋದು. ವಿಡಿಯೋ ಮಿಸ್ ಮಾಡದೆ ಮೊಟ್ಟ ಮೊದಲು ನೀವು ನೋಡ್ಬೋದು. ಸ್ನೇಹಿತರೆ, ನಾನು ನಿಮಗೆ ಯಾವಾಗಲೇ ಹೇಳಿದಾಗೆ ಹೆಣ್ಣಾಗಲಿ ಗಂಡಾಗಲಿ ತನ್ನ ಬಾಹ್ಯ ಸೌಂದರ್ಯ ತುಂಬ ಚೆನ್ನಾಗಿ ಕಾಣಬೇಕು ಅಂತ ಹೇಳಿ ನಾವು ಅನೇಕ ರೀತಿಯ ಪ್ರಯತ್ನಗಳನ್ನ ಪಡ್ತಾ ಇರ್ತೀವಿ. ನಮ್ಮ ತ್ವಚೆಯ ಸೌಂದರ್ಯದ ಜೊತೆಗೆ ನಮ್ಮ ಆರೋಗ್ಯ ಕೂಡ ಮುಖ್ಯ ಅಲ್ವಾ? ನಾನೇ ನನ್ನ ಕೈಯಾರೆ ಯಾವುದೇ ಕೆಮಿಕಲ್ಗಳನ್ನ ಉಪಯೋಗ ಮಾಡದೆ ನೈಸರ್ಗಿಕವಾಗಿ ತಯಾರು ಮಾಡಿರುವಂತಹ ಒಂದು ಉತ್ಪನ್ನ ಇದೆ. ಇದು coffee bean soap. ಇದರಲ್ಲಿ ಯಾವುದೇ ರೀತಿ ಕೆಮಿಕಲ್ ಇರೋದಿಲ್ಲ, ಹಾಗೆಯೇ ಪ್ಯೂರ್ ಆಗಿ ಎಣ್ಣೆಯಿಂದ ತಯಾರು ಮಾಡುವಂಥ ಸೋಪ್. ಆಲ್ರೆಡಿ ತುಂಬ ಜನ ಉಪಯೋಗ ಮಾಡಿದ್ದೀರಿ, ನಿಮಗೆ ಒಳ್ಳೆ ರಿಸಲ್ಟ್ ಕೂಡ ಬಂದಿದೆ. ನಿಮ್ಮಲ್ಲಿ ತುಂಬ ಜನ ಕಾಫಿಯನ್ನು ಕುಡ್ದಿರ್ತೀರಿ, ಕಾಫಿಯ ಘಮವನ್ನು ಅನುಭವಿಸಿರ್ತೀರಿ. ಆದರೆ ಯಾವತ್ತಾದರೂ ಕಾಫಿ ಸೋಪಿಂದ ಸ್ನಾನ ಮಾಡಿದ್ದೀರಾ?
ಸ್ನೇಹಿತರೆ, ಈ ಕಾಫಿ ಸೋಪನ್ನು ಉಪಯೋಗ ಮಾಡೋದ್ರಿಂದ ನಮ್ಮ ಚರ್ಮಕ್ಕೆ, ನಮ್ಮ ಆರೋಗ್ಯಕ್ಕೆ ಅನೇಕ ಬೆನಿಫಿಟ್ಗಳಿವೆ. ಇದರಲ್ಲಿ ಮುಖ್ಯವಾಗಿ ನಮ್ಮ ತ್ವಚೆಯ ಸೌಂದರ್ಯವನ್ನು ವೃದ್ಧಿ ಮಾಡುತ್ತೆ. ನಾವು ಸಾಮಾನ್ಯವಾಗಿ ಮಾರ್ಕೆಟಲ್ಲಿ ಸಿಗುವಂತಹ ಕೆಮಿಕಲ್ ಉತ್ಪನ್ನಗಳನ್ನು ಉಪಯೋಗ ಮಾಡ್ತೀವಿ. ನಮಗೆ ಆ ಕ್ಷಣಕ್ಕೇನೋ ರಿಸಲ್ಟ್ ಚೆನ್ನಾಗಿ ಬರುತ್ತೆ, ಆದರೆ ಹೋಗ್ತಾ ಹೋಗ್ತಾ ನಮ್ಮ ಸ್ಕಿನ್ ಡಲ್ ಆಗ್ತಾ ಹೋಗುತ್ತೆ, ಸ್ಕಿನ್ನ ಆರೋಗ್ಯ ಬಹಳಷ್ಟು ಹದಗೆಡುತ್ತೆ. ಆದರೆ ಈ ರೀತಿಯ ನೈಸರ್ಗಿಕ ಉತ್ಪನ್ನಗಳನ್ನು ನೀವು ಉಪಯೋಗ ಮಾಡೋದ್ರಿಂದ ನಿಮ್ಮ ಸ್ಕಿನ್ನಿಗೆ ಭವಿಷ್ಯತ್ತಿನಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಬರೋದಿಲ್ಲ. ನಮಗೆ ವಯಸ್ಸಾಗ್ತಾ ಹೋದ ಹಾಗೂ ನಮ್ಮ ಚರ್ಮದ ಆರೋಗ್ಯನೂ ಚೆನ್ನಾಗಿರುತ್ತೆ, ಹಾಗೆಯೇ ನಮ್ಮ ದೇಹದ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ನಿಮ್ಮಲ್ಲಿ ತುಂಬ ಜನ ಗೊತ್ತಿರಬಹುದು, ನಾವು ಯಾವುದೇ ಒಂದು ಕೆಮಿಕಲ್ ಉತ್ಪನ್ನಗಳನ್ನು ನಮ್ಮ ಚರ್ಮದ ಮೇಲೆ ಉಪಯೋಗ ಮಾಡಿದರೆ ಅದು ಚರ್ಮದ ಒಳಗೆ ಹೋಗಿ ನಮ್ಮ ದೇಹದ ಒಳಗಿರುವಂಥ ಅಂಗಾಂಶಗಳ ಮೇಲೆ ಪರಿಣಾಮವನ್ನು ಬೀರುತ್ತೆ. ಆದರೆ ಈ ರೀತಿಯಾದಂತಹ ನ್ಯಾಚುರಲ್ ಉತ್ಪನ್ನಗಳನ್ನು ಉಪಯೋಗ ಮಾಡೋದ್ರಿಂದ ನಿಮಗೆ ಆ ರೀತಿ ಯಾವುದೇ ಸಮಸ್ಯೆಗಳು ಬರೋದಿಲ್ಲ. ಪರ್ಟಿಕ್ಯುಲರ್ ಆಗಿ ಈ ಒಂದು ಕಾಫಿ ಸೋಪ್ನ ಉಪಯೋಗ ಮಾಡೋದ್ರಿಂದ ಏನೆಲ್ಲ ಉಪಯೋಗಗಳಿವೆ? ಖಂಡಿತವಾಗಲೂ ನಾನಾ ರೀತಿಯ ಉಪಯೋಗಗಳಿವೆ. ಈ ಕಾಫಿ ಸೋಪನ್ನು ಉಪಯೋಗ ಮಾಡೋದ್ರಿಂದ ನಮ್ಮ ಚರ್ಮ ಮೃದುವಾಗಿ ಹೊಳೆಯುವಂತೆ ಮಾಡುತ್ತೆ. ಜೊತೆಗೆ ಚರ್ಮದ ಮೇಲಿರುವಂತಹ ಸತ್ತ ಜೀವಕೋಶಗಳನ್ನು ತೆಗೆದುಹಾಕಿ ನಮ್ಮ ಚರ್ಮದ ಸೂಕ್ಷ್ಮ ರಂಧ್ರಗಳನ್ನು ಕ್ಲೀನ್ ಮಾಡುತ್ತೆ. ಒಂದು ವೇಳೆ ಸೂಕ್ಷ್ಮ ರಂಧ್ರಗಳು ಏನಾದರೂ ಬ್ಲಾಕ್ ಆಗಿದ್ದರೆ ಅದನ್ನು ತೆಗೆದು ನಮ್ಮ ಚರ್ಮದ ಆರೋಗ್ಯಕ್ಕೆ ಬಹಳಷ್ಟು ಸಹಾಯವನ್ನು ಮಾಡುತ್ತೆ. ಸಾಮಾನ್ಯವಾಗಿ ಕಾಫಿಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಅಂಶ ಸಮೃದ್ಧವಾಗಿದ್ದು ಇದು ನಮ್ಮ ಚರ್ಮಕ್ಕೆ ಬಹಳಷ್ಟು ಅನುಕೂಲಗಳನ್ನು ಮಾಡುತ್ತೆ. ಹುರಿದ ಕಾಫಿ ಬೀಜವನ್ನು ಹುಡಿ ಮಾಡಿ ಈ ಸೋಪಿಗೆ ಸೇರಿಸಿರೋದ್ರಿಂದ ಇದು ನಮ್ಮ ಚರ್ಮವನ್ನು ಸೂರ್ಯನ UV ಕಿರಣಗಳಿಂದ ರಕ್ಷಣೆ ಮಾಡುತ್ತೆ. ಸೂರ್ಯನ UV ಕಿರಣ ನಮ್ಮ ಚರ್ಮದ ಮೇಲೆ ಬೀಳೋದ್ರಿಂದ ನಮ್ಮ ಚರ್ಮದಲ್ಲಿ ಅನೇಕ ಸಮಸ್ಯೆಗಳು ಶುರುವಾಗುತ್ತೆ. ಇದಕ್ಕೆಲ್ಲದಕ್ಕೂ ಕೂಡ ಈ ಒಂದು ಕಾಫಿ ಸೋಪು ಪರಿಹಾರವಾಗುತ್ತೆ. ಈ ಸೂರ್ಯನ ಕಿರಣಗಳಿಂದ ಸನ್ಬರ್ನ್ ಆಗುವಂಥದ್ದು ಸಾಮಾನ್ಯ. ಹೆಚ್ಚಾಗಿ ಬಿಸಿಲಲ್ಲಿ ಓಡಾಡುವಂಥವರಿಗೆ ಈ ಸನ್ಬರ್ನ್ ಆಗುತ್ತೆ. ಸನ್ಬರ್ನ್ ಆದರೆ ಮುಖ ಕಪ್ಪಾಗುತ್ತೆ, ಕೆಲವರಿಗೆ ಮುಖದಲ್ಲಿ ಉರಿ ಬರುತ್ತೆ. ಇದಕ್ಕೆಲ್ಲದೂ ಕೂಡ ಈ ಒಂದು ಕಾಫಿ ಸೋಪು ಪರಿಹಾರವಾಗುತ್ತೆ. ಈ ಕಾಫಿ ಸೋಪ್ನಲ್ಲಿ ಉರಿಯೂತವನ್ನು ಶಮನ ಮಾಡುವಂಥ ಶಕ್ತಿ ಇದೆ. ಹಾಗಾಗಿ ನಮ್ಮ ತ್ವಚೆಯ ಮೇಲೆ ಉಂಟಾಗುವಂಥ ಉರಿಯೂತವನ್ನು ಇದು ಕಡಿಮೆ ಮಾಡುತ್ತೆ. ನಾನು ನಿಮಗೆ ವಿಡಿಯೋದ ಶುರುವಲ್ಲೇ ಹೇಳಿದೆ, ಸುಮಾರು 90% ಮಹಿಳೆಯರಲ್ಲಿ ಸೆಲ್ಯುಲೈಟ್ ಅನ್ನೋ ಒಂದು ಚರ್ಮ ಸಮಸ್ಯೆ ಕಾಣಸಿಗುತ್ತೆ ಅಂತ ಹೇಳಿ. ಈ ಸೆಲ್ಯುಲೈಟ್ ಅಂದರೆ ಏನು ಸ್ನೇಹಿತರೆ? ಸೆಲ್ಯುಲೈಟ್ ಅಂತಂದರೆ ಹೆಚ್ಚಾಗಿ ಇದು ತೊಡೆಯ ಭಾಗ ಅಥವಾ ನಮ್ಮ ದೇಹದ ಹಿಂಭಾಗದಲ್ಲಿ ಅಥವಾ ಹೊಟ್ಟೆಯ ಕೆಳಭಾಗದಲ್ಲಿ ಹೆಚ್ಚಾಗಿ ಇದನ್ನು ನಾವು ನೋಡಬಹುದು. ಸಿಂಪಲ್ಲಾಗಿ ಹೇಳಬೇಕು ಅಂತಂದರೆ ಆ ಡಿಂಪಲ್ ರೀತಿಯಲ್ಲಿ ಇರುತ್ತೆ, ಹಾಗೆ ಸಣ್ಣ ಸಣ್ಣ ಗಡ್ಡೆ ರೀತಿಯಲ್ಲಿ ಫೀಲ್ ಆಗುತ್ತೆ. ಹೆಚ್ಚಾಗಿ ಈ ಸಮಸ್ಯೆ ಕಾಣಸಿಗೋದೇ ಮಹಿಳೆಯರಲ್ಲಿ, ಅದರಲ್ಲೂ ಡೆಲಿವರಿ ಆದ ನಂತರ ಹೆಚ್ಚಾಗಿ ಮಹಿಳೆಯರಲ್ಲಿ ನಾವು ಕಾಣ್ಬೋದು. ಹಾಗಂತ ಪುರುಷರಲ್ಲಿ ಈ ಸಮಸ್ಯೆ ಇಲ್ಲ ಅಂತಲ್ಲ, ಖಂಡಿತವಾಗಲೂ ಪುರುಷರಲ್ಲೂ ಇದೆ, ಆದರೆ ಪ್ರಮಾಣ ಬಹಳ ಕಡಿಮೆ. ಈ ಸೆಲ್ಯುಲೈಟ್ ಬರಲಿಕ್ಕೆ ನಾನಾ ರೀತಿಯ ಕಾರಣಗಳಿದೆ. ನಮ್ಮ ದೇಹದಲ್ಲಾಗುವಂತಹ ಹಾರ್ಮೋನ್ ಬದಲಾವಣೆಗಳಿಂದಾಗಲಿ ಅಥವಾ ವ್ಯಾಯಾಮ ಇಲ್ಲದೇ ಇರುವಂತಹ ದೇಹದಿಂದಾಗಲಿ, ಇದೇ ರೀತಿ ಬೇರೆ ಬೇರೆ ಕಾರಣಗಳಿಂದ ಈ ಸೆಲ್ಯುಲೈಟ್ ಸಮಸ್ಯೆ ಶುರುವಾಗುತ್ತೆ. ಇದೊಂದು ಗಂಭೀರವಾದಂತಹ ಚರ್ಮ ಸಮಸ್ಯೆ ಅಲ್ಲ, ಆದರೆ ನಮಗೆ ಸ್ವಲ್ಪ ಮುಜುಗರ ಅಂತ ಅನಿಸುತ್ತೆ.
ನಮ್ಮ ದೇಹವನ್ನು ನಾವು ನೋಡುವಾಗಲೇ ನಮಗೆ ಏನೋ ಮುಜುಗರ ಅಂತ ಅನಿಸಿ ಕೆಲವರಿಗೆ ಜೀವನದಲ್ಲಿ ಬೇಸರ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಈ ಸೆಲ್ಯುಲೈಟ್ ಸಮಸ್ಯೆಗೆ ವೈದ್ಯಕೀಯವಾಗಿ ಬಹಳಷ್ಟು ಚಿಕಿತ್ಸೆಗಳಿವೆ, ಆದರೆ ಸ್ವಲ್ಪ ದುಬಾರಿ ಅಂತಲೂ ಹೇಳಬಹುದು. ನಾವು ನೈಸರ್ಗಿಕವಾಗಿ ಇದನ್ನು ಸರಿ ಮಾಡಲಿಕ್ಕೆ ಆಗೋದಿಲ್ವಾ? ಖಂಡಿತವಾಗಲೂ ಆಗತ್ತೆ, ಆದರೆ ಬಹಳ ನಿಧಾನವಾಗಿ ನಾವು ಇದನ್ನು ಸರಿಪಡಿಸಬಹುದು. ಇದಕ್ಕೆ ನೈಸರ್ಗಿಕವಾದಂಥ ಚಿಕಿತ್ಸೆ ಅಂತಂದರೆ ಕಾಫಿ ಬೀಜ. ನಾವು ಹುರಿದಂತಹ ಕಾಫಿಯ ಬೀಜದ ಪುಡಿಯನ್ನು ನಮ್ಮ ಚರ್ಮಕ್ಕೆ ಅಪ್ಲೈ ಮಾಡೋದ್ರಿಂದ, ನಾನು ಹೇಳ್ತಾ ಇದ್ದೀನಿ, ಇದು ನ್ಯಾಚುರಲ್ ಆಗಿರಬೇಕು. ನೀವು ಅಂಗಡಿಯಲ್ಲಿ ಸಿಗುವಂತಹ ಸಣ್ಣ ಸಣ್ಣ ಪ್ಯಾಕೆಟ್ ಸಿಗುತ್ತೆ ಅಥವಾ ಕಾಫಿ ಪುಡಿ ಸಿಗುತ್ತಲ್ವ, ಅದಂತೂ ಅಲ್ವೇ ಅಲ್ಲ. ಇದರಲ್ಲಿ ನೀವು ಪ್ಯಾಕೆಟ್ ಹಿಂದೆ ನೋಡಿ, ಚಿಕೋರಿ ಅನ್ನೋದು ಒಂದು ಆ್ಯಡ್ ಆಗಿರುತ್ತೆ. ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ, ಕಾಫಿ ಅಂತ ತರ್ತೀವಿ, ನಮಗೆ ಕಾಫಿಯ ಸ್ಮೆಲ್ ಬಂದರೆ ಸಾಕು. ಆದರೆ ಕಾಫಿ ಪ್ಯಾಕೆಟ್ನ ಹಿಂಭಾಗದಲ್ಲಿ ನೋಡಿ, ಸುಮಾರು 30-40% ಚಿಕೋರಿ ಇರುತ್ತೆ. ಈ ಚಿಕೋರಿ ಕಾಫಿಯನ್ನು ಸ್ಟ್ರಾಂಗ್ ಮಾಡಲಿಕ್ಕೆ ಹಾಕ್ತಾರೆ. ನಿಮಗೇನಾದರೂ ಈ ಚಿಕೋರಿ ಮತ್ತು ಕಾಫಿಯ ಬ್ಲೆಂಡಿಂಗ್ ಬಗ್ಗೆ ಏನಾದರೂ ಕ್ವಶನ್ಸ್ಗಳಿದ್ದರೆ ಖಂಡಿತ ನನಗೆ ನೀವು ಕಮೆಂಟಲ್ಲಿ ಕೇಳ್ಬೋದು. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅದ್ರ ಬಗ್ಗೆ ಒಂದು ಸಂಪೂರ್ಣವಾದಂಥ ಮಾಹಿತಿ ಕೊಡ್ತೀನಿ. ಈ ಚಿಕೋರಿ ಮಿಕ್ಸ್ ಆಗಿರಬಾರ್ದು, ಪ್ಯೂರ್ ಆದಂತಹ ಕಾಫಿ ಪುಡಿಯನ್ನು ನೀವು ಉಪಯೋಗ ಮಾಡಬಹುದು. ಈಗ ನಮಗೆ ಕಾಫಿ ಪುಡಿಯನ್ನು ಉಪಯೋಗ ಮಾಡಲಿಕ್ಕೆ ಕಷ್ಟ ಆಗುತ್ತೆ, ಯಾಕಂತಂದರೆ ನೀವಿರುವಂಥ ಜಾಗದಲ್ಲಿ ಕಾಫಿ ಪುಡಿ ಸಿಗದೇ ಇರ್ಬೋದು. ಆದರೆ ನಮ್ಮಲ್ಲಿ ಪ್ಯೂರ್ ಆದಂತಹ ಕಾಫಿ ಪುಡಿ ಹಾಕಿದಂತಹ coffee soap ಇದೆ, ಇದನ್ನು ನೀವು ಉಪಯೋಗ ಮಾಡಬಹುದು. ನೀವು ಈ ಕಾಫಿ ಬೀನ್ ಸೋಪನ್ನು ಉಪಯೋಗ ಮಾಡೋದ್ರಿಂದ ಸೆಲ್ಯುಲೈಟ್ನಂತಹ ಚರ್ಮ ಸಮಸ್ಯೆ ಕೂಡ ಗುಣವಾಗುತ್ತೆ. ಕೆಲವೊಂದು ಮಾಹಿತಿಗಳ ಪ್ರಕಾರ ಈ ಕಾಫಿ ಸೋಪು ಚರ್ಮದ ಮೇಲೆ ಉಂಟಾಗುವಂತಹ ಕ್ಯಾನ್ಸರ್ ಕೋಶಗಳನ್ನು ನಾಶ ಮಾಡುತ್ತೆ, ಕ್ಯಾನ್ಸರಿಂದನೂ ಕೂಡ ನಮ್ಮ ಆರೋಗ್ಯವನ್ನು ರಕ್ಷಣೆ ಮಾಡುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಈಗಿನ ಪೀಳಿಗೆಯಲ್ಲಿ ಹೆಚ್ಚಾಗಿ ಕಾಣುವಂಥದ್ದು ಸಣ್ಣ ವಯಸ್ಸಿನಲ್ಲೇ ನಮಗೆ ವಯಸ್ಸಾದ ರೀತಿಯಲ್ಲಿ ನಮ್ಮ ಚರ್ಮ ಕಾಣುವಂಥದ್ದು. ಇದಕ್ಕೆ ಈ ಕಾಫಿ ಬೀನ್ ಸೋಪ್ ಒಂದು ಪರಿಹಾರವಾಗುತ್ತೆ. ಈ ಕಾಫಿ ಸೋಪನ್ನು ಉಪಯೋಗ ಮಾಡೋದ್ರಿಂದ ರಕ್ತದ ಹರಿವು ಜಾಸ್ತಿ ಆಗುತ್ತೆ. ಇದರಿಂದಾಗಿ ನಮ್ಮ ಚರ್ಮ ತಾರುಣ್ಯವನ್ನು ಪಡ್ಕೊಳ್ಳುತ್ತೆ. ಇನ್ನು ಹದಿಹರೆಯರಲ್ಲಿ ಕಾಣಸಿಗುವಂತಹ ತ್ವಚೆ ಸಮಸ್ಯೆ ಅಂತಂದರೆ ಮೊಡವೆ, ಪಿಂಪಲ್ಸ್. ನೀವು ಬಹಳಷ್ಟು ಪ್ರಯತ್ನವನ್ನು ಮಾಡಿರ್ತೀರಿ ಮೊಡವೆಯಿಂದ ಮುಕ್ತಿ ಪಡೀಲಿಕ್ಕೆ. ನೀವು ಒಂದು ವೇಳೆ ಈ ಮೊಡವೆಯಿಂದ ಸಮಸ್ಯೆನ ಅನುಭವಿಸ್ತಾ ಇದ್ದರೆ ಖಂಡಿತವಾಗಲೂ ಈ ಕಾಫಿ ಬೀನ್ ಸೋಪ್ನ ಉಪಯೋಗ ಮಾಡಿ, ನಿಮಗೊಂದು ಪರಿಹಾರವಾಗತ್ತೆ. ನಾವು ಮಾಡುವಂಥ ಸೋಪು ನೈಸರ್ಗಿಕವಾಗಿರುತ್ತೆ, ಇದರಲ್ಲಿ ಯಾವುದೇ ರೀತಿ ಕೆಮಿಕಲ್ ಇರೋದಿಲ್ಲ. ನಾವು ಸುಮಾರು 4 ಬಗೆಯ ಎಣ್ಣೆಯನ್ನು ಉಪಯೋಗ ಮಾಡಿ ಮಾಡುವಂತಹ ಸೋಪಾಗಿರುತ್ತೆ. ಈ ಸೋಪನ್ನು ನೀವು ಉಪಯೋಗ ಮಾಡೋದ್ರಿಂದ ನಿಮಗೆ ರಿಸಲ್ಟ್ ಸ್ವಲ್ಪ ಲೇಟ್ ಇದೆ. ನೀವು ಸುಮಾರು 3ರಿಂದ 6 ತಿಂಗಳ ಕಾಲ ಉಪಯೋಗ ಮಾಡಿದ್ರೆ ಖಂಡಿತವಾಗಲೂ ನಿಮ್ಮ ಚರ್ಮ ಸಮಸ್ಯೆಗೆ ಇದೊಂದು ಪರಿಹಾರವಾಗುತ್ತೆ. ಬಹಳಷ್ಟು ಜನರು ಕೆಲವು ತಪ್ಪು ಮಾಡ್ತಾರೆ. ಏನು ಅಂತಂದರೆ, ನಾನು ಆಲ್ರೆಡಿ ರಕ್ತಚಂದನ ಸೋಪಿನ ಬಗ್ಗೆ ವಿಡಿಯೋನ ಮಾಡಿ ಹಾಕಿದ್ದೆ. ಇದು ಪಿಗ್ಮೆಂಟೇಷನಿಗೆ ಹಾಗೆಯೇ ಕೆಲವೊಂದು ಚರ್ಮ ಸಮಸ್ಯೆಗಳಿಗೆ ಬಹಳ ಒಳ್ಳೆಯ ರಿಸಲ್ಟ್ನ ಕೊಟ್ಟಿದೆ. ಪಿಗ್ಮೆಂಟೇಷನ್ ಇರುವವರು ಸೋಪನ್ನು ತರಿಸ್ಕೊಳ್ತಾರೆ, 3ರಿಂದ 6 ತಿಂಗಳು ಯೂಸ್ ಮಾಡ್ತಾರೆ, ಕಡಿಮೆ ಆದರೂ ಕೂಡಲೇ ಸ್ಟಾಪ್ ಮಾಡ್ತಾರೆ. ಮೊದಲನೇ ರೀತಿ ಕೆಮಿಕಲ್ ಸೋಪ್ಗಳು, ಕೆಮಿಕಲ್ ಶಾಂಪುಗಳು, ಕೆಮಿಕಲ್ ಸೌಂದರ್ಯವರ್ಧಕಗಳನ್ನು ಉಪಯೋಗ ಮಾಡ್ತಾರೆ. ಇದರಿಂದ ಪಿಗ್ಮೆಂಟೇಷನ್ ಇನ್ನೂ ಬರುತ್ತೆ, ಇನ್ನೂ ಜಾಸ್ತಿ ಆಗುತ್ತೆ. ಹೆಚ್ಚಾಗಿ ನಮ್ಮ ಚರ್ಮಕ್ಕೆ ಬೇಕಾಗಿರೋದೇ ನೈಸರ್ಗಿಕವಾದಂತಹ ಎಣ್ಣೆಗಳು.
ಇದು ತೆಂಗಿನೆಣ್ಣೆ ಆಗಿರಲಿ, ಹರಳೆಣ್ಣೆ ಆಗಿರಲಿ, ಎಳ್ಳೆಣ್ಣೆ ಆಗಿರಲಿ, ಆಲಿವ್ ಆಯಿಲ್ ಆಗಿರಲಿ, ತುಪ್ಪವಾಗಿರಲಿ, ಸೂರ್ಯಕಾಂತಿ ಎಣ್ಣೆ ಆಗಿರಲಿ, ಇದೇ ರೀತಿ ಬೇರೆ ಬೇರೆ ಎಣ್ಣೆಗಳನ್ನು ನಮ್ಮ ಚರ್ಮ ಬಯಸುತ್ತೆ. ಯಾಕಂತಂದರೆ ಇದರಲ್ಲಿ ಪ್ರಕೃತಿ ತುಂಬಿರುವಂತಹ ಅತ್ಯುತ್ತಮವಾದಂತಹ ಆರೋಗ್ಯವರ್ಧಕಗಳಿವೆ. ಆದರೆ ನಾವು ನಮ್ಮ ಚರ್ಮಕ್ಕೆ ಒತ್ತಾಯಪೂರ್ವಕವಾಗಿ ಕೆಮಿಕಲ್ಗಳನ್ನ ಕೊಡ್ತಾ ಇದ್ದೀವಿ. ಚರ್ಮ ಏನು ಮಾಡತ್ತೆ ಹೇಳಿ? ಅದು ತನ್ನ ಆರೋಗ್ಯವನ್ನು ಕೆಡಿಸ್ಕೊಳ್ಳುತ್ತೆ. ಜೊತೆಗೆ ನಾವು ನಮ್ಮ ಕೈಯಾರೆ ನಮ್ಮ ಆರೋಗ್ಯವನ್ನು ಕೂಡ ನಾವು ಕೆಡಿಸ್ಕೊಳ್ತೀವಿ. ನೀವು ಆದಷ್ಟು ಈ ರೀತಿಯ ನೈಸರ್ಗಿಕ ಉತ್ಪನ್ನಗಳನ್ನೇ ಉಪಯೋಗ ಮಾಡಿ. ನಮ್ಮ ಮನೆಯಲ್ಲಿ ನಾವು ಸುಮಾರು 6-7 ವರ್ಷಗಳಾಯಿತು ಕೆಮಿಕಲ್ ಉತ್ಪನ್ನಗಳನ್ನು ಉಪಯೋಗ ಮಾಡೋದನ್ನ ಬಿಟ್ಬಿಟ್ಟು. ನಾವು ಪ್ರತಿದಿನ ಸ್ನಾನ ಮಾಡುವಂಥ ಸೋಪನ್ನು ಮನೆಯಲ್ಲೇ ಮಾಡಿ ನಾವು ಉಪಯೋಗನ ಮಾಡ್ತಾ ಇದ್ದೀವಿ. ನನಗೆ ಹುಟ್ಟಿದಂಥ ಸಣ್ಣ ಮಗು ಈಗ ಅವಳಿಗೆ 3 ವರ್ಷ. ಅವಳಿಗೂ ಕೂಡ ಹುಟ್ಟಿದಾಗಿಂದ ಇವತ್ತಿನವರೆಗೂ ಕೂಡ ನಾನು ನನ್ನ ಕೈಯಾರೆ ಮಾಡಿದ ಸೋಪನ್ನೇ ಉಪಯೋಗ ಮಾಡ್ತಾ ಇದ್ದೀವಿ. ನಾವು ಸುಮಾರು 8 ಬಗೆಯ ಸೋಪನ್ನು ರೆಡಿ ಮಾಡ್ತಾ ಇದ್ದೀವಿ. ಒಂದೊಂದು ಸೋಪು ಒಬ್ಬರೊಬ್ಬರಿಗೆ ಇಷ್ಟ ಆಗುತ್ತೆ, ಒಂದೊಂದು ಸೋಪು ಒಬ್ಬರೊಬ್ಬರ ಚರ್ಮಕ್ಕೆ ಹೊಂದ್ಕೊಳ್ಳುತ್ತೆ. ನಿಮಗೇನಾದರೂ ನಮ್ಮ ಉತ್ಪನ್ನಗಳು ಬೇಕು, ಈ coffee soap ಬೇಕು ಅಂತಂದರೆ ನಾನು ನಿಮಗೆ ವಾಟ್ಸಪ್ ನಂಬರ್ನ ಕೊಟ್ಟಿರ್ತೀನಿ, ಅದಕ್ಕೆ ನೀವು ವಾಟ್ಸಪ್ ಮಾಡ್ಬೋದು. ನೀವು ಆರ್ಡ್ರನ್ನ ಮಾಡಿದಾಗ ನಾವು ನಿಮ್ಮ ಮನೆಗೆ ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಸ್ನೇಹಿತರೆ, ಈ ಒಂದು ಕಾಫಿ ಸೋಪ್ನ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋನ ಆದಷ್ಟು ಶೇರ್ ಮಾಡಿ. ತುಂಬ ಜನ ಗೊತ್ತಿಲ್ಲ ಈ ಒಂದು ಕಾಫಿ ಸೋಪಿಂದ ಇಷ್ಟೆಲ್ಲ ಅನುಕೂಲಗಳಿವೆ ಅಂತ ಹೇಳಿ. ನಿಮ್ಮಲ್ಲಿ ಯಾರಾದರೂ ಈ ರೀತಿಯ ತ್ವಚೆಯ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದರೆ, ಚರ್ಮದ ಸಮಸ್ಯೆಗಳನ್ನ ಅನುಭವಿಸ್ತಿದ್ರೆ ಅವರಿಗೆ ಖಂಡಿತವಾಗ್ಲೂ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮಿಂದ ಅವರಿಗೆ ಒಂದಿಷ್ಟು ಹೆಲ್ಪ್ ಆದಾಗತ್ತೆ. ಎನಿವೆ ಸ್ನೇಹಿತರೆ, ನಾನು ನಿಮಗೆ ಮುಂದಿನ ಒಂದು ವಿಡಿಯೋಲಿ ಸಿಗ್ತೀನಿ. ಒಂದೊಳ್ಳೆ ರೆಸಿಪಿ, ಒಂದೊಳ್ಳೆ ಗಿಡಮೂಲಿಕೆ ಅಥವಾ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಜೊತೆ. Thank you, bye bye, ನಮಸ್ಕಾರ.